ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಯಲಬುರ್ಗಾ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿದ್ದೀನಿ. ಈ ಚೌಡಾಪುರ ಗ್ರಾಮದಲ್ಲಿ ವಿಶೇಷವಾಗಿ ಒಬ್ಬರು ಅಜ್ಜರು ಆ ತರಕಾರಿಯನ್ನ ಬೆಳೀತಾರೆ. ಆ ತರಕಾರಿಯನ್ನ ಬೆಳೆದು ಯಶಸ್ಸನ್ನ ಕಂಡಿದ್ದಾರೆ. ಈಗ ಸದ್ಯಕ್ಕ ಟಮಾಟಿ ಬೆಳೆಯನ್ನ ಬೆಳೆದಿದ್ದಾರೆ. ಆ ಟಮಾಟಿ ಬೆಳೆಯನ್ನ ಹೇಗ್ ಬೆಳೆದಿದ್ದಾರೆ, ಅದರ ರೇಟ್ ಏನಿದೆ, ಅದರಲ್ಲಿ ಆ ಟಮಾಟಿ ತರಕಾರಿ ಬೆಳೆಯನ್ನೇ ಬೆಳೆದು ಅವರ ಬದುಕನ್ನ ಹೇಗ್ ಕಟ್ಕೊಂಡಿದ್ದಾರೆ ಅಂತಕ್ಕಂತಹ ಹೆಚ್ಚಿನ ಮಾಹಿತಿಯನ್ನ ಆ ರೈತರನ್ನೇ ಭೇಟಿ ಆಗಿ ಆ ರೈತರನ್ನ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ನೇರವಾಗಿ ಅವ್ರ ಹತ್ರ ಹೋಗಿ ನಾವು ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ ಜೊತೆಗೆ ರೈತರಿದ್ದಾರೆ, ಆ ರೈತರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಅಜ್ಜರ, ಆರಾಮಿದ್ದೀರಿ?
ನಮಸ್ತೆ ನಮಸ್ತೆ ಸರ. ಆರಾಮ ಸರ.
ಹಾ ಹಾ ನಿಮ್ಮ ಹೆಸರು ಏನ್ರಿ ಅಜ್ಜರ?
ನಮ್ಮ ಹೆಸರು ಚೆನ್ನಪ್ಪ ರೀ ಸರ, ಟಿ ಡಿ ಹಾಲಿನ.
ಹಾ ಹಾ ಚೆನ್ನಪ್ಪ ಅಜ್ಜರ ಬರ್ರಿ.
ಹಾಂ ಹಾಂ ಸರ.
ಹಾ, ನೀವು ಬಹಳ ವಿಶೇಷವಾಗಿ ತರಕಾರಿ ಬೆಳಿತೀರಿ ಅಂತ ಕೇಳಲ್ಪಟ್ಟೆ, ಅದಕ್ಕ ನಿಮ್ಮನ್ನು ಹುಡ್ಕೊಂಡು ಬಂದೆ.
ಹೌದು ಸರ್. ಹೌದು ಸರ.
ಆ, ನೀವು ಏನೇನ್ ತರಕಾರಿ ಬೆಳಿತೀರಿ, ಆಮೇಲೆ ಯಾವ ರೀತಿಯಾಗಿ ಬೆಳಿತೀರಿ, ನಮ್ಮ ಉಳಿದಂತಹ ರೈತರಿಗೂ ಕೂಡ ನಿಮ್ಮ ಮಾರ್ಗದರ್ಶನ ಬೇಕು.
ನಾವು
ಅದ್ರ ಸಲುವಾಗಿ ನಾವು ಒಂದು ವಿಡಿಯೋ ಮಾಡ್ಬೇಕಂತ ಬಂದೆ. ಅದಕ್ಕೆ ದಯವಿಟ್ಟು ನೀವು ಯಾವ್ಯಾವ ಬೆಳೆ ಬೆಳಿತೀರಿ, ಯಾವ ತರಕಾರಿ ಬೆಳಿತೀರಿ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ರಿ ಅಜ್ಜರ.
ತರಕಾರಿ ರೀ ಸರ, ನಾವು ಹೀರಿ ಬೆಳಿತೀವಿ ಸರ.
ಹ್ಮ್. ಹ್ಮ್.
ಅಲ್ಲಿಂದ ಟಮಾಟಿ ಬೆಳಿತೀವಿ ಸರ.
ಹ್ಮ್.
ಟಮಾಟಿ ಬೆಳಿಬೇಕಾದ್ರೆ ಭಾಳ ಸ್ವಲ್ಪ ಈ ವರ್ಷ ರೋಗ ಭಾಳ ಗಂಟು ಬಿದ್ದವು.
ಹ್ಮ್ ಹ್ಮ್
ಗಂಟು ಬಿದ್ದಿದ್ದಾಗ ಏನು ರೀ, ಎರಡು ಎರಡು ಸಲ ಮುರ್ದು ಹಾಕಿದ್ವಿ ಬೆಳೆನ.
ಹ್ಮ್ ಹ್ಮ್
ಮೂರನೇ ಸಲಕ್ಕೆ ತರಕಾರಿ ಬೆಳೆಸಿದ್ವಿ.
ಹ್ಮ್
ಬೆಳೆಸಿ ಬಂದ ಅಂತ ಮಟ್ಟಿಂದ ದೊಡ್ಡ ಲಾಭ ಆಗಿಲ್ಲ ಈ ವರ್ಷ ತರಕಾರಿಯಾಗ.
ದೊಡ್ಡ ಲಾಭ ಆಗಿಲ್ರಿ?
ಆಗಿಲ್ಲ ಸರ.
ಹ್ಮ್ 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 ಎಷ್ಟು ವರ್ಷದಿಂದ ಈ ತರಕಾರಿ ಬೆಳೆಯನ್ನ ಬೆಳ್ಕೋತ ಬರಕತ್ತೀರಿ?
ನಾನು ಸಣ್ಣ ಅಂದ್ರೆ ನಲ್ವತ್ತು ವರ್ಷದಿಂದ ಬಂದೀನಿ ಸರ.
ಇದೇ ತರಕಾರಿ ಬೆಳೆದೇ ಕೆಲಸ?
ಹೌದು ಸರ.
ಹಾ.
ತರಕಾರಿ ಬೆಳೆ ಸಣ್ಣಗೆ ನಲ್ವತ್ತು ವರ್ಷ ಆಯ್ತು ಸರ್.
ಸಣ್ಣಗಂದ್ರ ನಲವತ್ತು ವರ್ಷ. ಅಷ್ಟು ಈ ನಲವತ್ತು ವರ್ಷ ಬರೀ ತರಕಾರಿ ಬೆಳೆ ಬೆಳ್ಕೋತ ಬಂದಿರಲ್ಲ ಜರ, ಈಗ ಇದ್ರೊಳಗೆ ಏನೇನ್ ಅನುಭವ ಆಯ್ತು ನಿಮಗಂತ?
ನಮಗೆ ಅನುಭವ ಸರ, ಅದು ಒಮ್ಮೆ ಲಾಭ ಆಗ್ತೈತಿ.
ಹ್ಮ್. ಹ್ಮ್
ಒಮ್ಮೆ ಒಮ್ಮೆ ಲಾಭ ಆದ್ರೆ ಮೂರು ಸಲ ಲುಕ್ಸಾನ್ ಆಕೈತಿ.
ವಾ ವಾ ವಾ. ಒಮ್ಮೆ ಲಾಭ ಆದ್ರ ಮೂರ್ ಸಲ ಲುಕ್ಸಾನ್ ಆಗತ್ತ.
ಮೂರು ಸಲ ಲುಕ್ಸಾನ್ ಆಗತ್ತೆ.
ಹ್ಮ್
ಅದು ಯಾವ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಲಾಭ ಬರ್ತದೆ ಸರ ಟಮಾಟಿದಾಗ.
ಹ್ಮ್. ಹ್ಮ್ ಹ್ಮ್
ಕಂಟಿನ್ಯೂ ವರ್ಷ ಬರಲ್ಲ. ಒಂದು ವರ್ಷ ಕಮ್ಮಿ ಎರಡು ವರ್ಷ ಕಮ್ಮಿ ಲಾಭ ಬರ್ತೈತಿ ಅದು.
ಹ್ಮ್ ಹ್ಮ್
ಅದು ಮೇಂಟೈನ್ ಏನು ಖರ್ಚು ಮಾಡಿ ಸರ, ಅದನ್ನ ಅದಕ್ಕೆ ಖರ್ಚು ಮಾಡಿದ್ರೆ ಈ ವರ್ಷ ಲಾಭ ಬಂದಾಗ ಕೇಳ್ಬೇಕು ಅದನ್ನ.
ಹ್ಮ್. ಲಾಭದಾಗ ಹಾಕೋಬೇಕ ಅದನ್ನ.
ಅವಾಗ ಲಾಭ ಬಂದಾಗ ಕೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಏನೈತಿಲ್ಲ, ಕಷ್ಟ ಕಷ್ಟದಾಗ ದುಡಿಬೇಕು ಅದನ್ನ.
ಕಷ್ಟದಾಗ ದುಡಿಬೇಕು, ಹ್ಮ್.
ದುಡಿಬೇಕು.
ಆಮೇಲೆ ಸುಖ ಸಿಗುತ್ತೆ ಅಂದಂಗ.
ಆಮೇಲೆ ಈ ವ್ಯಾಪಾರ ಬಂದಾಗ ಈ ವರ್ಷ ಸುಖ ಆಗೈತೆ ಸರ.
ವ್ಯಾಪಾರ ಬಂದೈತಿ ಇವತ್ತು, ಚಲೋ ಐತಿ ಈ ವರ್ಷ.
ಈ ವರ್ಷ ಚಲೋ ಐತೆ ಸರ.
ಹ್ಮ್ ಹೆಂಗ ಈಗ ಏನ ಹಾಕಿರಿ ತೋಟದೊಳಗ?
ಹ್ಞೂ. ಈ ತೋಟದಾಗ ಇದನ್ನ ಹಾಕಿವಿ ಸರ್, ಹೀರೆ ಹಾಕಿದ್ವಿ.
ಹ್ಮ್ ಹ್ಮ್.
ಹೀರಿ ಜಳ ಸರ, ಅದೇ ಹೀರಿ ಚಲೋ ಸರ್, ಒಂದು ಒಂದೂವರೆ ಎರಡು ಲಕ್ಷ ಬರ ಸರ.
ಅದ್ರಾಗ ಒಳ್ಳೆ ಆದಾಯ ಆಯ್ತು.
ಹ್ಞೂ ರೀ. ಆದಾಯ ಸರ.
ಹ್ಮ್ ಹ್ಮ್
ಈ ಟಮಾಟೆಗೆ ಈ ವರ್ಷ ಒಂದು ಒಂದೂವರೆ ಲಕ್ಷ ಆಗೈತೆ ಸರ್. ಈಗ ಇದು ಇದು ಈ ಟಮಾಟೆ ಹಾಕಿಲ್ಲ ಸರ.
ಯಾವ್ದು?
ಈ ಟಮಾಟೆ ಒಳಗೆ ಸರ ಒಂದೂವರೆ ಆಗೈತೆ ರೀ.
ಈ ಟಮಟಿ ಒಳಗ? ಹ್ಮ್ ಹ್ಮ್ ಹ್ಮ್
ಇನ್ನು ಮಸಾಲೆ ಐತ್ರಿ ಹೊಲ್ದಾಗ ಸರ, ಐತ್ರಿ.
ಒಳ್ಳೆ ಬೆಳೆ ಐತ್ರಿ. ಹಾ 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 ಹಾ
ಅದು ಮುಂದೆ ಅನುಭವ ಏನಾಕತ್ತ ಗೊತ್ತಿಲ್ಲ.
ಏನಾಗತ್ತ ಗೊತ್ತಿಲ್ಲ.
ವ್ಯವಹಾರ ಮಾರ್ಕೆಟು ಮಾರ್ಕೆಟ್ ಹೆಚ್ಚಳ ಆಗ್ಬೋದು, ಕಮ್ಮಿ ಆಗ್ಬೋದು, ದಲ್ಲಾಳ ಆಗ್ಬಾರ್ದು.
ಹಾ ಹೆಚ್ಚ ಆಗುತ್ತೋ ಕಡಿಮೆ ಆಗುತ್ತೋ? ಹ್ಮ್ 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 ಒಂದನ ಮನಿ ಮಾಡಲ್ಲ, ಆ, ಏಳ್ಸುತ್ತೆ ಮತ್ತೆ ಬೀಳ್ಸುತ್ತೆ ಕೂಡ.
ಅಷ್ಟು ನಮೂನೆ ಮಾಡ್ತಾರೆ ಅದು, ಒಂದ ನಮೂನೆ ಮಾಡಂಗಿಲ್ಲ. ಹಾಂ ಹಾಂ ಇಲ್ಲ, ಹಾಂ ಏಳ್ಸೋದ ಕಮ್ಮಿ ಅದು, ಬೀಳ್ಸೋದ ಭಾಳ ಅದ್ರದ್ದು ಉದ್ಯೋಗ.
ಹ್ಮ್ ಬೀಳ್ಸೋದ ಬಾಳ ಇದೆ.
ಹಾಂ, ಅದು ವ್ಯಾಪಾರ ಕಮ್ಮಿ ಆದಾಗ ಮತ್ತೆ ಇಲ್ಲಿ ಖರ್ಚು ಜಾಸ್ತಿ ಇರ್ತದೆ ಲೇಬರ್ದು.
ಹೆಂಗ ಅದ, ಹೆಂಗ್ ಅಂತೀರಿ ಅಂತ? ಹ್ಮ್
ಮತ್ತೆ ಅದರ ಮಾರ್ಕೆಟಿಗೆ ಬಂದಾಗ ಲೇಬರ್ ಕೈ ಕೊಡ್ಬೇಕಲ್ಲ ಸರ್.
ಹ್ಮ್ ಹ್ಮ್ ಅಜ್ಜರ, ಈಗ ಈ ಟಮಟೆ ಹಣ್ಣು ಆ ಎಲ್ಲಿಗೆ ಹೋಗುತ್ತೆ ಇದೆಲ್ಲ ಬೆಳೆ ಅಂತ?
ಇದು ಕುಷ್ಟಿಗೆ ಹೊಡಿತೀವಿ ಸರ್, ಕೆಲವು ಕುಷ್ಟಿಗೆ ಹೊಡಿತೀವಿ ಸರ್, ಕುಷ್ಟಿಗಿಲಿಂದ ಸಿನ್ನೂರು ಹೊಡಿತೀವಿ.
ಹ್ಮ್ ಎಲ್ಲೆಲ್ಲಿ ಹೋಗುತ್ರಿ? ಕುಷ್ಟಗಿ, ಸಿನ್ನೂರು ಎರಡ ಜಾಸ್ತಿ ಹೋಗೋದು.
ಇವೆರಡ ರೀ ನಮ್ಮ ಮಾರ್ಕೆಟ್, ಎರಡ ರೀ.
ಹಾ ಹಾ
ಅತಿ ಭಾಳ ಆತದ ಮುದ್ದೆ ಭಾಳ ಹೋಗಿರುತ್ತೆ ಸರ್, ಮುದ್ದೆ ಭಾಳ ಹೋಗ್ತೀವಿ ಸರ್.
ಮುದ್ದೆ ಬಳಕು ಹೋಗ್ತೀರಿ? ಹ್ಮ್
ಅತಿ ಅತಿ ಭಾಳ ಆತ ಭಾಳ ವ್ಯಾಪಾರ ಚಲೋ ಅಂತಂದ್ರೆ ಬಂಗಾರಟ್ಟಿಗೆ ಹೋಗ್ತೀವಿ.
ಹ್ಮ್ ಬಂಗಾರಟ್ಟಿ ಹಟ್ಟಿ ಅಲ್ಲಿಗೆ ಹೋಗುತ್ತೆ.
ಹ್ಞೂ, ಬಂಗಾರಟ್ಟಿ ಹೋಗಿ ಕಣಿ ಬಂಗಾರ ಕಣಿ ಅಲ್ಲಿಗೆ ಹೋಗ್ತೀವಿ ಎಲ್ಲ.
ಹ್ಮ್ ಹ್ಮ್
ಮತ್ತೆ ಇದು ಎಲ್ಲ ಇದು ಹೋಗ್ಬೇಕು ಸರ್.
ಎಲ್ಲ ಕಡೆಗೆ ಹೋಗುತ್ತೆ.
ಇದು ಮಾಲ್ ಯಾವಾಗ
ಹ್ಮ್ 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 ಈಗ ಸದ್ಯಕ್ಕೆ ರೇಟ್ ಏನೈತಿರಿ ಇದು?
ಈಗ ನೋಡ್ರಿ ಸದ್ಯಕ್ಕೆ ಆರ್ನೂರು ರೂಪಾಯಿ ಐತಿ, ಆರ್ನೂರ ಐವತ್ತು ಬಾಕ್ಸ್.
ಆರ್ನೂರು ರೂಪಾಯಕ್ಕ ಒಂದ್ ಬಾಕ್ಸ್. ಹ್ಮ್ ಹ್ಮ್ ಇಪ್ಪತ್ ಇಪ್ಪತ್ ಕೆಜಿದ್ ಇರುತ್ತೆ.
ಇಪ್ಪತ್ತು ಕಿಲೋ ಇರ್ತೈತೆ ರೀ ಅದು, ಇಪ್ಪತ್ತು ಇಪ್ಪತ್ನಾಲ್ಕು ಕಿಲೋ. ಇಪ್ಪತ್ನಾಲ್ಕು ಕೆ ಜಿ ಇದ್ರೆ ಎರಡು ಕೆ ಜಿ ಬಾದ ನಾಲ್ಕು ಕೆ ಜಿ ಬಾದ ಬಿಡು ಸರ್ ಮಾರೋರಿಗೆ.
ಓ ಹೋ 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 ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೈದು ಕೆ ಜಿ ಅವ್ರಿಗೆ ಸಿಗೋದು. ನಾವೇನಂತ ಮಾರೋರು ಲಾಭ ಅಂತೀವಿ, ಅವ್ರಿಗೆ ನುಕ್ಸಾನ್ ಆಗತ್ತೆ ಒಮ್ಮೆ ಆಕತ್ತ ಅವ್ರಿಗೆ.
ಹ್ಮ್ ಅವ್ರಿಗೆ ಆಗತ್ತ. ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಸತ್ ಲಾಭ ಸಿಗಲ್ಲ ಅವ್ರಿಗೆ.
ಹ್ಮ್ ಮತ್ತ ಅಜ್ಜರ, ಈಗ ಕುಂತ ಮಾರೋರಿಗೂ ಮತ್ತೆ ಒಮ್ಮಗ್ಲೆ ನೀವು ಹೋಲ್ಸೇಲ್ ಆಗಿ ಕೊಟ್ಟು ಬರ್ತೀರಲ್ಲ, ನಿಮಗೂ ಬೀಟ್ನ್ಯಾಗ ಕೊಟ್ಟು ಬರ್ತೀರಲ್ಲ, ಏನ್ ಲಾಭ ಏನ್ ವ್ಯತ್ಯಾಸ ಅಂತ?
ಹ್ಞೂ, ದುಡ್ಡನ್ನ ಕೊಡ್ತೀವಿ. ಏನು ವ್ಯತ್ಯಾಸ ಸರ, ಇದಿಷ್ಟು ಮಾಲು ನಮ್ಮ ಕೈಲಿ ಕರ್ಕೋದಾಗಲ್ಲ ಕಾಟಕ್ಕ.
ಹ್ಮ್ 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 ಹ್ಮ್
ಈಗ ದೈವ ಅಂದ್ರೆ ದೇವ್ರದಾಗ ಕರೆಸಿ ಕೊಡ್ತಾರ ಅವರು. ಓ ಹಾಂ, ಅವ್ರು ನಾಲ್ಕು ಬಾಕ್ಸ್ ಇವ್ರು ನಾಲ್ಕು ಬಾಕ್ಸ್ ಹತ್ತು ಬಾಕ್ಸ್ ತಗೊಂಡು ನಮ್ಮ ಹೆಂಗಂತ ಮಾರ್ಕೊಂಬಿಡ್ತಾರೆ.
ಓ, ಅವ್ರಿಗೆ ಒಮ್ಮಗ್ಲೆ ಕೊಟ್ಟು ಬಂದ್ಬಿಡೋದು. ಹ್ಮ್ ಹ್ಮ್ ಹ್ಮ್
ನಾವು ಇವು ಮೂವತ್ತು ನಲ್ವತ್ತು ಬಾಕ್ಸ್ ಅದ ಕಾಟಕ್ಕೆ ಹೋಗಲ್ಲ ಇವು ಒಬ್ರು.
ಹ್ಮ್ ಇನ್ ತೋರ್ಸಿರಿ ಇದು ನಂಗ ಇದು. ಅಜರ, ಈಗ ಈ ಬೆಳೆನ ಈಗ ಎಷ್ಟೊತ್ತಿಗೆ ತಗೊಂಡ್ ಹೋಗ್ತೀರಿ, ಯಾವಾಗ ತಗೊಂಡ್ ಹೋಗ್ತೀರಿ, ಹೆಂಗ್ ಇದ್ರದ್ದು ವಹಿವಾಟ ಅಂತ?
ಇದು ಸರ ರಾತ್ರಿ ಹತ್ತು ಗಂಟೆಗೆ ಬಿಡ್ತು ಸರ್ ಇಲ್ಲಿಗೆ.
ಹ್ಮ್
ಒಂದೂವರೆ ಎರಡು ಗಂಟೆಗೆ ಅಲ್ಲಿ ಹತ್ತು ಗಂಟೆಗೆ ಬಿಡ್ತೀವಿ ಸರ್.
ಇಲ್ಲಿಂದ ಬಿಡೋದ ರಾತ್ರಿ ಹತ್ತು ಗಂಟೆಗೆ? ಅಷ್ಟೊತ್ತಿಗೆ ಹೋಗ್ತೀರಿ?
ಅದು ಮತ್ತೆ ಅಲ್ಲಿ ಅವಾಗ ಮ ಬೆಳಗ್ಗೆ ಆರು ಗಂಟೆ ಐದು ಗಂಟೆಗೆ ಸವಾಲು ನಡೀತು ಸರ್ ಅದು.
ಹಾ
ಅಲ್ಲಿಗೆ ಕಾಯ್ಕೊಂತ ಕುಂದ್ರಬೇಕು ಅಲ್ಲಿಗೆ ಹೋಗಿ.
ಅಬ್ಬಾ ಹೋದಾಗ ಒಮ್ಮೆ ಇದು ಜಲ್ದಿ ಹೋಗ್ಬೇಕು ಅಡ್ಡದ್ನ್ಯಾಗ.
ಹ್ಞೂ, ಹೋಗಬೇಕ್ರಿ. ಎರಡು ಗಂಟೆಗೆ ಎಷ್ಟೊತ್ತರ ಅಲ್ಲಿ ಮುಟ್ಟಿರ್ಬೇಕು ನಾವು.
ಹ್ಮ್
ಮೂರು ಗಂಟೆ ಸವಾಲು ಚಲೋ ಆಗಿಬಿಡುತ್ತೆ.
ಏನ್ರಿ ಇದು ಇಷ್ಟೊತ್ನ್ಯಾಗ ಹೋಗೋದೈತ?
ಹೋಗಬೇಕ್ರಿ ರಾತ್ರಿ ಹತ್ತು ಗಂಟೆಗೆ ಹತ್ಬೇಕು ನಾವು ಬಸ್ ಗಾಡಿನ.
ಹ್ಮ್ ಹ್ಮ್ ಓಕೆ.
ಇಷ್ಟೈತೆ ನೋಡಿ ಸರ್. ಭೂಮಿ ಈ ಗೊಬ್ಬರಕ್ಕೆ ಕೆಟ್ಟು ಬಿಡೋದು ಸರ್. ಈಗ ಈ ತರಕಾರಿ ಹಾಕ್ತೀವಲ್ಲ, ಯಾವ ಗೊಬ್ಬರ ಹಾಕ್ಲಿ, ತರಕಾರಿ ಸರ್ಕಾರಿ ಗೊಬ್ಬರಕ್ಕೆ ಭೂಮಿ ಏನಾಗೈತೆ, ಸಿಜ್ಜುಂಡೆ ಆಗೈತೆ, ಮಿದುವಲ್ಲ ಭೂಮಿ, ಮಿದುವಲ್ಲ ಸರ.
ಹ್ಮ್ ಇದು ಇಲ್ಲ, ಆಗಿನ ಕಾಲಕ್ಕೂ ಇರುವಂತ ಭೂಮಿ ಈಗಿಂದಕ್ಕೂ ವ್ಯತ್ಯಾಸ ಐತ್ ಬಾಳ.
ಭಾಳ ವ್ಯತ್ಯಾಸ ಸರ್. ಈಗ ಸುಮಾರು ಭೂಮಿ ಎಷ್ಟು ಅಡಿ ಆಗೈತಪ್ಪ ಮಿದು ಭೂಮಿ, ಸುಮಾರು ಒಂದು ಫೂಟ್ ಒಳಗೆ ಅಡಿ ಆಗೈತಿ ಕೆಟ್ಟದ ಮೇಲೆ ಒಂದು ಫೂಟ್ ಕೆಟ್ಟದ ಭೂಮಿ.
ಎದಕ್ಕೆ ಏನ ಏನ್ ಕಾರಣ ಅಂತ್ರಿ?
ಅದಕ್ಕೆ ಕಾರಣ ಸರ, ನಾವು ತಿಪ್ಪಿ ಗೊಬ್ಬರ ಹಾಕಲ್ಲ ದನ ಎಲ್ಲ ಮನ್ಯಾಗ, ನಾವು ಸರ್ಕಾರಿ ಗೊಬ್ಬರ ತಂದು ಹಾಕ್ತೀವಿ.
ಹ್ಮ್ ಹ್ಮ್
ಹಾಕಿದಾಗ ಚಂದ ಬರ್ತೈತೆ ಬೆಳೆ ಅದು. ಆ ಬಂದಾಗ ಈ ವರ್ಷ ಈಟ ಆತು, ಮುಂದಕ್ಕೆ ಮತ್ತೆ ಈಟ ಕಮ್ಮಿ ಆಗಿಬಿಡುತ್ತೆ ಬೆಳೆ.
ದಿನದಿಂದ ದಿನಕ್ಕೆ ಅದು ಭೂಮಿ ಕೆಟ್ಟೋಗೈತೆ.
ಕಮ್ಮಿ ಆಗತ್ತೆ ಸರ್. ಹ್ಞೂ ಅದು ಕೆಟ್ಟ ಹೋಯ್ತು ಸರ.
ಹ್ಮ್
ಅದಕ್ಕೆ ಏನು ಏನಂತಂದ್ರೆ ಸದ್ಯಕ್ಕೆ ಇವಾಗ ಅವಾಗ ಇವಾಗ ಈಗ ಇನ್ನೊಂದು ಸ್ವಲ್ಪ ಅದು ಏನು ಮಾಡ್ತಪ್ಪ ಅಂದ್ರೆ ಸ್ವಲ್ಪ ಕೆಬ್ಬು ಮಡಿಕೆ ಕೊಡ್ತೀವಿ ನೋಡಿ ಸರ.
ಹ್ಮ್ ಹ್ಮ್.
ಕೆಬ್ಬು ಮಡಿಕೆ ಆ ಮಣ್ಣು ಬಂದು ಮ್ಯಾಲೆ ಬರ್ತಲ್ಲ, ಆ ಮಣ್ಣಲ್ಲೇ ನಮ್ಗೆ ಅನ್ನ ಕೊಡ್ತೈತಿ.
ಓ ಓ ಓ ಅದು ಫಲವತ್ತತೆ ಐತ್ರಿ.
ಅದು ಒಳಗಿಂದ ಮಿದುವಾದ ಮಣ್ಣು ತರ್ತೈತಿ ಮ್ಯಾಕದ.
ಹ್ಮ್.
ಆ ಮಣ್ಣು ತಿಂದಾಗ ನಮ್ಗೆ ಅನ್ನ ಸಿಗ್ತೈತಿ. ಅದ ಈಗ ಕೆಲವು ಕೆಲವು ಏನಂತಾರ್ರಿ, ಏ ಭೂಮಿ ಫ್ಯಾಕ್ಟ್ರಿ ಬಂದು ನುಗ್ಗ ಬೆಳಿತೀವಿ ಅಂತಾರಲ್ಲ, ಬರೀ ರೋಡ್ ರೋಡ್ ಬೆಳೆಗಿಲ್ಲ, ದೊಡ್ಡ ಮಡಿಕೆ ಹಾಕಿರ್ ಬೆಳಿತೈತಿ ಭೂಮಿ.
ದೊಡ್ಡ ಮಡಿಕೆ ಹಾಕ್ಬೇಕು.
ದೊಡ್ಡ ಮಡಿಕೆ ಹಾಕ್ಬೇಕು. ಅದ್ರೊಳಗೆ ಒಳಗೆ ಮಿದುವಾದ ಮಣ್ಣು ತಂದು ಬರ್ತಾ ಅವಾಗ ಅವೆಲ್ಲ ಮಿದು ಭಾಳ ಹುಳ ಏನಿದ್ರು ಸರ, ಆ ಹುಳ ಅಲ್ಲಿ ಅಲ್ಲಿಗೆ ಹೋಯ್ತಿ, ಒಂದು ಅಡಿ ಪೂಟ್ ಅಡಿ ಹೋಯ್ತಿ ಅದ.
ಎರೆಹುಳು
ಎರೆಹುಳು ಒಂದು ಪೂಟ್ ಅಡಿಯಲ್ಲಿ ಅದು
ಆ ಎರೆಹುಳು ಕೆಳಗೆ ಹೋಗೈತೆ.
ತೆಳಗೆ ಹೋಯ್ತಿ ಸರ.
ಹಾ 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 ಹಾ.
ಅದೆಲ್ಲ ಮಿದು ಮಾಡೋದು ನಮ್ಮ ಭೂಮಿನ. ಅದು ಯಾಕೆ ಹೋಯ್ತು ಅಂದ್ರೆ ಈ ಗೊಬ್ಬರ ಬಿದ್ದಾಗ ಅಡಿಯಕ್ಕೆ ಹೋಗಿಬಿಡ್ತದ ಇದು ಕಾಟಕ.
ಓ, ಗೊಬ್ಬರದ ವಾಸನೆಗೆ
ಹಾಂ, ಅಡಿಯಕ್ಕೆ ಹೋಗಕ್ಕೆ ಹೋಗಕ್ಕೆ ಬಿಡ್ತದ, ಅಡಿಯಕ್ಕೆ ಹೋಗ್ಬಿಡ್ತದ ಅದು.
ಹೋಯ್ತದು.
ಆ ಹೋಗ್ಯ ಸರ ಭೂಮಿ ಹಿಂಗತಿ ಕಳ್ಕೊಂತೈತಿ ಅದು. ಕೆಪ್ ಆ ಹುಳ ಸರ ಭೂಮಿ ಮಿದು ಮಾಡ್ತಿತ್ತು.
ಅದು ಏನೇನ್ ಮಾಡ್ತೈತ ಆ ಹುಳು ನಿಮ್ಗ?
ಮಳೆ ಬಂದಾಗ ಅಗದಿ ಆ ಹುಳ ಆಡ್ತಿತ್ತಲ್ಲ ಹೊಲ್ದಾಗ, ಮಳೆ ಬಂದಾಗ ಮ್ಯಾಲೆ ಬಿದ್ದು ಬಿಡ್ತದ ಭೂಮಿ, ಅಷ್ಟು ತಿಪ್ಪಿಗೆ ಬರ್ದಾಗತ್ತೆ ಭೂಮಿ ಮಿದು ಆಕತ್ತು.
ಹ್ಮ್.
ಈಗ ಏನಾಕತ್ರಿ, ಮಳೆ ಆದ ಎರಡು ಸಕ ಸವಳ ಭೂ ಸವಳ ಭೂಮಿ ಆಗೈತಿ.
ಹ್ಮ್.
ಅದಕ್ಕೆ ಜನರಿಗೆ ಗೊಬ್ಬರ ಹಾಕ್ಬೇಕನ್ನೋ ಪ್ರಜ್ಞೆನೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಕುರಿ ಹಟ್ಟಿ ತರ್ಬೇಕನ್ನೋದಿಲ್ಲ, ಕುರಿ ಹಟ್ಟಿ ಕಾಳು.
ಅಲ್ಲಪ್ಪ, ಈಗ ತರಕಾರಿ ಬೆಳೆಯರ ಈಗ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ಲಿಲ್ಲ ಅಂದ್ರೆ ಬೆಳಿ ಬರಲ್ಲ ಅಂತ ಹೇಳ್ತಾರ.
ಹೌದು,
ಅಂತವ್ರಿಗೆ ನೀವೇನ್ ಹೇಳ್ತೀರಿ ಅಂತ ಅಂತವ್ರ ಬಗ್ಗೆ ಹೇಳ್ರಿ.
ಅದು ಅದು ಬರಗಲ್ಲ ಸರ್. ಸರ್ಕಾರಿ ಗೊಬ್ಬರ ಸರ್ಕಾರಿ ಗೊಬ್ಬರಕ್ಕೆ ಬರೇ ಭಾಳ ಬರಗಲ್ಲ ಅದು.
ಹ್ಮ್.
ಎಲ್ಲಿ ಮಟ್ಟ ಬರ್ಬೇಕು ಭೂಮಿ ತನ್ನ ತಾಕೋತ್ ನೀರಲ್ಲಿ ಮ ಬರಂಗಿಲ್ಲ.
ಹ್ಮ್.
ಕೆಲವು ನಮ್ಮೂರಾಗ ಈಗ ಭೂಮಿ ಆಗ್ಯಾವ, ಈಗ ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ಇವತ್ತು ಮೆಕ್ಕೆಜೋಳ ಅವು ರೋಗ ಬಂದ್ಬಿಡ್ತೀವಿ, ಕಂಟ್ರೋಲ್ ಆಗಲ್ಲ.
ಹ್ಮ್. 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 ಹ್ಮ್.
ಅದು ಎಲ್ಲಿದ್ದ ತಾದಾಗಿದ್ದನ ಗರಿಮಠ ಒಣಗಿಬಿಡ್ತಿ.
ಹ್ಮ್.
ಅದು ಏನು ಕಾರಣ ಅಂದ್ರೆ ಅವ್ರು ಗೊಬ್ಬರ ಭಾಳ ಬಳಸಿದ್ರು.
ಹ್ಮ್.
ಆ ಭಾಳ ಬ ಬಳಸಿದ ಕಾರಣಕ್ಕೆ ಆ ಭೂಮಿ ಹಂಗೆ ಆತು. ಈಗ ನಮ್ಮ ಊರಾಗ ಆಗೈತೆ ರೀ, ನಮ್ಮ ಇದು ಚೂಡಾಪುರದಾಗ.
ಹಂಗಾತನ್ರಿ ಅದು. ಓಕೆ ಅಜ್ಜಾರ.